ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಬೇಸಿಗೆ ಕಾಲಲ್ರಿ ಈಗಂತೂ ಊಟನ ಸೇರುವುದಿಲ್ಲ. ಕರೆ ಹೇಳಬೇಕು ಅಂದ್ರೆ ಇಂಥದ್ದೇನಾದರೂ ಒಂದು ಹೊಸ ರೆಸಿಪಿ ಮಾಡ್ಕೊಂಡು ಊಟ ಮಾಡಿದ್ವಿ ಅಂದ್ರೆ ಸ್ವಲ್ಪನಾದರೂ ಊಟ ಹೋಗುತ್ತೆ. ಈ ಶಕ್ಕಿಗೆ ಈ ಬಿಸಿಲಿಗೆ ಊಟ ಅಂದ್ರೆ ಸೇರೋದಿಲ್ಲ. ಇವತ್ತಿನ ದಿವಸ ನಾನು ಒಂದು ರುಚಿಯಾದಂಥ ಟೊಮ್ಯಾಟೊ ಹಣ್ಣಿನ ಒಂದು ಚಟ್ನಿ ಮಾಡಿ ತೋರ್ಸಕತ್ತೀನಿ ರೀ. ನೀವೇನಾದರೂ ಈ ಚಟ್ನಿ ಮಾಡಿಬಿಟ್ರಿ ಅಂತಂದ್ರೆ ಅಂದ್ರೆ ಖಂಡಿತವಾಗ್ಲೂ ಮನೆಯೊಳಗೆ ಎಲ್ಲರೂ ಇಷ್ಟಪಟ್ಟು ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ತಿಂತಾರೆ ನೋಡ್ರಿ ಖಂಡಿತವಾಗ್ಲೂ. ಈಗ ನಾನು ಇಲ್ಲೊಂದು ಕಾಲು ಕೆ ಜಿಯಷ್ಟು ಫ್ರೆಶ್ ಆಗಿರುವಂಥ ಟೊಮೆಟೊ ಹಣ್ಣು ತೊಗೊಂಡಿನಿ. ಅದ್ರದ್ದು ತುಂಬನ್ನೆಲ್ಲ ತಕ್ಕೊಂಬಿಡ್ರಿ. ತುಂಬನ್ನೆಲ್ಲ ತಕ್ಕೊಂಡು ಈ ರೀತಿಯಾಗಿ ಒಂದ್ರೊಳಗೆ ಎರಡು ಹೋಳು ಮಾಡಿ ಇಟ್ಕೊಳ್ರಿ. ನೋಡಿರಿ, ಎಲ್ಲಾನು ಟೊಮೆಟೊ ಹಣ್ಣನ್ನು ಈ ರೀತಿ ಒಂದ್ರೊಳಗೆ ಎರಡು ಹೋಳು ಮಾಡಿ ಇಟ್ಕೊಂಡೆ ನಾನು. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಹಾಕ್ಕೊಂಡು ಅದ್ರ ಸುತ್ತಲೂ ಈ ರೀತಿ ಹರಡ್ಕೊಳ್ರಿ. ಹರಡ್ಕೊಂಡು ಇದ್ರೊಳಗೆ ಟೊಮೆಟೊ ಹಣ್ಣನ್ನು ಈ ರೀತಿಯಾಗಿ ಇಟ್ಕೊತ ಹೋಗ್ರಿ. ಇದು ಟೊಮೆಟೊ ಕೆಳಗೆ ಮೇಲೆ ಚಲೋ ತಂಗ ಬೇಯಬೇಕು. ಸಣ್ಣ ಉರಿ ಇಟ್ಕೊಳ್ರಿ. ಸಣ್ಣ ಉರಿ ಇಟ್ಕೊಂಡು ನಿಧಾನಕ್ಕೆ ಬೇಯಿಸ್ಕೊಳ್ರಿ. ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ, ಸುಲಿದಿರುವಂಥ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿನಿ. ಬೆಳ್ಳುಳ್ಳಿ ಹಾಕ್ಕೊಳೋದ್ರಿಂತಂತೂ ಭಾಳನ ರುಚಿಯಾಗುತ್ತೆ ರೀ ಚಟ್ನಿ. ಈಗ ಅದನ್ನು ಕೂಡ ಸೆಂಟ್ರ್ ಒಳಗೆ ಸ್ವಲ್ಪ ಎಣ್ಣೆ ಇರುತ್ತಲ್ಲ, ಅದ್ರ ಜೊತೆಗೆ ಇದನ್ನು ಕೂಡ ಹುರ್ಕೊಳ್ಳಿ. ಈಗ ಟೊಮೆಟೊ ಒಂದು ಸೈಡು ಸ್ವಲ್ಪ ಬೆಂದಾದಮೇಲೆ ತಿರುಗಿಸಿ ತಿರುಗಿಸಿ ಹಾಕ್ಕೊಳ್ರಿ. ಇದೇ ರೀತಿ ಕೆಳಗ ಮೇಲೆ ಕೆಳಗ ಮೇಲೆ ಮಾಡ್ಕೊತ ಹೋಗ್ರಿ. ಅಂದ್ರೆ ಕೆಳಗ ಮೇಲೆ ಇದು ಚಲೋ ತಂಗ ಟೊಮೆಟೊ ಹಣ್ಣು ಬೇಯ್ತೈತಿ. ಈಗ ಇದು ಟೊಮೆಟೊ ಹಣ್ಣನ್ನು ಒಂದು ಸ್ವಲ್ಪ ಮುಚ್ಚಿ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಳೋಣ. ಅಲ್ಲಿವರೆಗೂ ಇಲ್ಲಿ ಒಂದು ನಾನು ಉಳ್ಳಾಗಡ್ಡಿ ತೊಗೊಂಡೀನಿ. ಈ ಉಳ್ಳಾಗಡ್ಡಿನ ಸಣ್ಣ ಅಂದ್ರೆ ಸಣ್ಣಾಗಿ ಕಟ್ ಮಾಡ್ಕೊಳ್ರಿ. ಉಳ್ಳಾಗಡ್ಡಿ ನೀವು ಎಷ್ಟು ಸಣ್ಣ ಕಟ್ ಮಾಡ್ಕೊತಿರಲ್ಲ ಅಷ್ಟು ಚಲೋ ಆಕೈತ್ರಿ ಚಟ್ನಿ. ಈ ರೀತಿಯಾಗಿ ಸಣ್ಣ ಸಣ್ಣ ಹೋಳುಗಳನ್ನಾಗಿ ನಾನು ಉಳ್ಳಾಗಡ್ಡಿಯನ್ನು ಕಟ್ ಮಾಡ್ಕೊತೀನಿ. ಮತ್ತು ಇದಕ್ಕೊಂದೆರಡು ಹಸಿಮೆಣ್ಸಿನ್ಕಾಯಿಗಳನ್ನು ನಾನು ಕಟ್ ಮಾಡ್ಕೊಂಡಿನಿ. ನೀವು ಇದನ್ನು ಕೂಡ ಇದನ್ನು ಹಸಿದ ಹಾಕ್ಕೊಂಡೆ ನಾನು. ನೀವು ಇದನ್ನು ಎಣ್ಣೆಯೊಳಗೆ ಫ್ರೈ ಮಾಡಬೇಕಾದ್ರೂ ಹಾಕ್ಕೋಬೋದು, ಅಥವಾ ಈ ರೀತಿ ಹಸಿದು ಹಾಕ್ಕೊಂಡ್ರು ಚಲೋ ಆಕೈತಿ. ನಾನು ಮಾತ್ರ ಇಲ್ಲಿ ಹಸಿದನ್ನು ಹಾಕ್ಕೊಂಡಿನಿ. ಈಗ ನೋಡಿರಿ, ಉಳ್ಳಾಗಡ್ಡಿ ನಾನು ಒಂದು ಸಣ್ಣ ಕಟ್ ಮಾಡಿ ಇಟ್ಕೊಂಡಿನಿ. ಮತ್ತು ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿನಿ. ಹಸಿಮೆಣ್ಸಿನ್ಕಾಯಿ ಸ ಖಾರ ನೋಡ್ಕೊಂಡು ಹಾಕ್ಕೊಳ್ರಿ. ನಾನು ಒಂಚೂರು ಒಣ ಖಾರ ಕೂಡ ಹಾಕ್ಕೊಂಡಿನಿ ಇದಕ್ಕೆ. ನಂದು ಮೆಣಸಿನ್ಕಾಯಿ ಖಾರ ಇಲ್ಲ, ಅದಕ್ಕೋಸ್ಕರ ನಾನು ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡಿನಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು, ಬರೀ ಒಣ ಖಾರ ಮಾತ್ರ ಹಾಕ್ಕೋಬೋದು. ನಾನು ಮತ್ತೊಂದಷ್ಟು ಕೊತ್ತಂಬರಿ ಕೂಡ ತೊಗೊಂಡಿನಿ. ಕೊತ್ತಂಬರಿನೂ ಕೂಡ ಸಣ್ಣಾಗಿ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಳ್ರಿ. ಮತ್ತು ಒಂದು ಅರ್ಧ ನಿಂಬೆಹಣ್ಣು ಬೇಕು. ಇಷ್ಟು ನಮಗೆ ಸಾಮಗ್ರಿಗಳು ಈ ಚಟ್ನಿಗೆ ಬೇಕಾಗ್ತವೆ. ಈಗ ನೋಡಿರಿ, ಟೊಮೆಟೊ ಹಣ್ಣು ಕೆಳಗ ಮೇಲೆ ಕೆಳಗ ಮೇಲೆ ಮಾಡ್ಕೊತ ಇದ್ದೆ ನಾನು. ಚಲೋ ತಂಗ ಎರಡೂ ಕಡೆಗೂ ಚಂದಂಗ ಬೆಂದಾವ್ರಿ. ಚಂದಂಗ ಬೇಯ್ಬೇಕ್ರಿ ಇದು ಒಳಗಡೆ ಎಲ್ಲ, ಅಂದ್ರೆ ಚಟ್ನಿ ರುಚಿ ಆಕೈತಿ, ಇಲ್ಲಿಕ್ರೆ ಚಟ್ನಿ ರುಚಿ ಆಗೋದಿಲ್ಲ. ಈ ರೀತಿ ಕೆಳಗ ಮೇಲೆ ಮಾಡ್ಕೊಂಡ್ಮೇಲೆ ಸಿಪ್ಪೆ ಎಲ್ಲ ಉಚ್ಕೊಂಡ್ಬಿಡ್ತೈತೆ ನೋಡ್ರಿ. ಅದ್ರ ಮ್ಯಾಗಿಂದ ಸಿಪ್ಪೆ ಎಲ್ಲ ತಕ್ಕೊಂಡ್ಬಿಡ್ರಿ. ನೋಡಿರಿ, ಈ ರೀತಿ ಸಿಪ್ಪಿನೆಲ್ಲ ತಕ್ಕೊಂಡ್ಬಿಡ್ರಿ. ಇದು ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ಗ್ಯಾಸ್ ಆಫ್ ಮಾಡ್ಕೊಂಡು ಈಗ ಇದನ್ನೆಲ್ಲ ಚಲೋ ತಂಗ ಸ್ಮ್ಯಾಶ್ ಮಾಡ್ಕೊಳ್ರಿ. ಸಣ್ಣಗೆ ಆಗ್ಬೇಕ್ರಿ ಇದು. ಈ ರೀತಿ ಚಂದಂಗೆಲ್ಲ ಸ್ಮ್ಯಾಶ್ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಎಲ್ಲ ಚಂದಂಗೆ ಸ್ಮ್ಯಾಶ್ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿನಿ. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಖಾರ ಪುಡಿ ಹಾಕ್ಕೊಂಡಿನಿ. ಒಂದು ಎರಡು ಮೆಣಸಿನ್ಕಾಯಿ ಮತ್ತು ಹೆಚ್ಚಿರುವಂಥ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಎಲ್ಲನೂ ಹಾಕ್ಕೊಂಡು ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ.
ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ನಾನು ನಿಂಬೆಹಣ್ಣು ಒಂದು ಸ್ವಲ್ಪ ಹಾಕ್ಕೊತೀನಿ ನೋಡಿರಿ. ನಿಂಬೆಹಣ್ಣು ಹಾಕೊಂಡ್ರಂತ್ರ ಇನ್ನೂ ರುಚಿ ಆಕೈತ್ರಿ ಇದು ಚಟ್ನಿ. ಸ್ವಲ್ಪ ಇದ್ರ ಮ್ಯಾಗ ನಿಂಬೆಹಣ್ಣನ್ನು ಹಿಂಡ್ಕೊಂಡ್ಬಿಡ್ರಿ. ನೋಡಿರಿ, ಈ ಥರ ನಿಂಬೆಹಣ್ಣು ಹಿಂಡ್ಕೊಂಡು ಇದನ್ನು ಕೂಡ ಚಲೋ ತಂಗ ಕಲಸ್ಕೊಳ್ರಿ. ಕಲಸ್ಕೊಂಡು ಒಂದು ಬೌಲಿಗೆ ನಾನೀಗ ಚಟ್ನಿಯನ್ನು ತಕ್ಕೊತೀನಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ನೀವು ಬಿಸಿ ಬಿಸಿ ಅನ್ನದ ಜೊತೆಗೆ ಅನ್ನ, ತುಪ್ಪ ಈ ಚಟ್ನಿ ಹಾಕ್ಕೊಂಡು ತಿನ್ಬೋದು, ಮತ್ತು ರೊಟ್ಟಿ ಜೊತೆಗೆ ತಿನ್ಬೋದು, ಚಪಾತಿ ಜೊತೆಗೆ ತಿನ್ಬೋದು, ಕುಲ್ಚಾ, ನಾನ್, ಪರೋಟ ಯಾವುದ್ರ ಜೊತೆಗೆ ಬೇಕಾದ್ರೂ ಬೆಸ್ಟ್ ಕಾಂಬಿನೇಷನ್ ರೀ ಈ ಚಟ್ನಿ. ಭಾಳ ಮಾಡೋದು ಕೂಡ ಭಾಳನ ಸರಳ ಐತಿ ಮತ್ತು ತಿನ್ನೋದಕ್ಕೂ ಅಷ್ಟು ರುಚಿಯಾಗೈತಿ. ಖಂಡಿತವಾಗ್ಲೂ ನಿಮಗೆಲ್ಲ ನಂದು ಈ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವೀಡಿಯೋನ ಶೇರ್ ಮಾಡ್ಕೊಳ್ರಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.